ಬಿಜೆಪಿಯ ಹಿರಿಯ ಶಾಸಕ ಮಾಜಿ ಸಚಿವ ಆರಗ ಜ್ಞಾನೇಂದ್ರ ಬಗ್ಗೆ ಶಾಲಾ ಶಿಕ್ಷಣ ಉಸ್ತುವಾರಿ ಸಚಿವ ಎಸ್ ಮಧು ಬಂಗಾರಪ್ಪ ಅವರು ಇತ್ತೀಚೆಗೆ ತೀರ್ಥಹಳ್ಳಿಯಲ್ಲಿ ಉಪಯೋಗಿಸಿದ ತುಚ್ಛ ಪದಬಳಕೆಯನ್ನ ಬಿಜೆಪಿ ಉಗ್ರವಾಗಿ ಖಂಡಿಸುತ್ತದೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎನ್ ಕೆ ಜಗದೀಶ್ ವಾಗ್ದಾಳಿಯನ್ನ ನಡೆಸಿದರು. ಶಿಕ್ಷಣ ಸಚಿವರು ಇನ್ನೊಬ್ಬರ ಬಗ್ಗೆ ಕೀಳು ಶಬ್ದ ಪ್ರಯೋಗಿಸಿ ಮಾತನಾಡೋದನ್ನ ಬಿಟ್ಟು ರಾಜಕೀಯ ಪ್ರಜ್ಞೆಯನ್ನ ತೋರಿಸಬೇಕು. ಈಗ ಅವರು ತಾವು ಅಪ್ರಬ್ಧರು, ಶಿಕ್ಷಣ ಇಲ್ಲದ ಶಿಕ್ಷಣ ಸಚಿವರು ಅನ್ನೋದಾಗಿ ರುಜುವಾತು ಪಡಿಸಿದ್ದಾರೆ. ಇನ್ನು ಈ ಹಿಂದೆ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಸುರೇಶ್ ಕುಮಾರ್, ಕಾಂಗ್ರೆಸ್ನವರೇ ಆದ ತನ್ವೀರ್ ಶೇಟ್ ಮೊದಲಾದವರು ಶಿಕ್ಷಣ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು. ವಿರೋಧ ಪಕ್ಷದವರ ಬಗ್ಗೆ ಈ ತರಹದ ಭಾಷೆಯನ್ನ ಬಳಕೆ ಮಾಡಿರಲಿಲ್ಲ. ಆದರೆ ಸಚಿವ ಮಧು ಬಂಗಾರಪ್ಪ ಅವರು ರಾಜಕೀಯ ರೇಖೆಗಳನ್ನ ದಾಟಿ ಮಾತನಾಡ್ತಿದ್ದಾರೆ. ಬಿಜೆಪಿಯವರ ಬಗ್ಗೆ ಇನ್ನು ಮುಂದೆ ಮಾತನಾಡಿದ್ರೆ ಹುಷಾರ್ ಎಂದು ಎಚ್ಚರಿಕೆಯನ್ನ ನೀಡಿದ್ರು.
ಮಾನ್ಯ ನಾಗೇಶ್ ಅವರು ಹೇಗೆ ನಡ್ಕೊಂಡ್ರು, ಮಾನ್ಯ ಸುರೇಶ್ ಕುಮಾರ್ ಅವರು ಹೇಗೆ ನಡ್ಕೊಂಡ್ರು, ಬೇಡ ಹಿಂದೆ. ಮಾನ್ಯ ಮಧು ಬಂಗಾರಪ್ಪನವರೇ, ಜ್ಞಾನೇಂದ್ರರವರು ಒಬ್ಬ ಹಿರಿಯ ಶಾಸಕರು, ಮಾಜಿ ಗೃಹ ಮಂತ್ರಿಗಳು. ಅವರಿದ್ದಾಗ ಹೇಗೆ ಗೃಹ ಸಚಿವರಾಗಿ ಹೇಗೆ ಕಾರ್ಯನಿರ್ವಹಿಸಿದ್ದಾರೆ ಅನ್ನೋದನ್ನ ಬರೇ ಅಪ್ಪೂರವರ ದೈವಾಧೀನರಾದ್ರ ಆ ಸಮಯವನ್ನು ನಾವು ನೋಡ್ಬೋದು. ಲಕ್ಷಾಂತರ ಅಭಿಮಾನಿಗಳು ಸೇರಿದ್ರು ಅವತ್ತು. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಿಲ್ಲ. ಆದರೆ ಮೊನ್ನೆ ಆರ್ ಸಿ ಬಿ ವಿಜಯೋತ್ಸವದ ಸಂದರ್ಭದಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು ಮಧು ಬಂಗಾರಪ್ಪನವರೇ? ಕೇಳಬೇಕಲ್ವ ನಾನು? ಮೆಕ್ಕೆಜೋಳದ ಬಗ್ಗೆ ಮಾತಾಡ್ತೀರಾ? ಮೆಕ್ಕೆಜೋಳ ಖರೀದಿ ಯಾವಾಗ ಪ್ರಾರಂಭ ಮಾಡಿದೆ ತಾವು? ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಏನು ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಹೋರಾಟ ಶುರು ಆಯಿತು, ಆವಾಗ ನೀವು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದು ವೇದಿಕೆ ಸಿಕ್ಕಿದ್ರೆ ಸಾಕು ಜಿ ಎಸ್ ಟಿ ಬಗ್ಗೆ ಮಾತಾಡ್ತೀರಾ. ಜಿ ಎಸ್ ಟಿ ಬಗ್ಗೆ ತಮ್ಮ ಹತ್ರ ಏನು ಅಧ್ಯಯನ ಇಲ್ಲ ಅಥವಾ ವಿಚಾರಗಳಿಲ್ಲ ಅಂದರೆ ದಯವಿಟ್ಟು ಕೃಷ್ಣ ಬೈ ಬೈರೇಗೌಡರ ಹತ್ರ ಕೇಳ್ಕೊಳ್ಳಿ, ಟ್ಯೂಷನ್ ತಗೊ ತೆಗೆದುಕೊಳ್ಳಿ. ಅವ್ರು ಕೌನ್ಸಿಲ್ ಮೀಟಿಂಗಿಗೆ ಹೋಗ್ತಾರೆ, ಕೇಳ್ಕೊಳ್ಳಿ ಒಂದು ಸ್ವಲ್ಪ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಕೇಳ್ತಿರಲ್ಲ, ಅದೇ ರೀತಿ ಶಿವಮೊಗ್ಗದ ತೆರಿಗೆ ಶಿವಮೊಗ್ಗ ಹಕ್ಕು ಅಂತ ನಾನು ಕೇಳ್ಬೋದಾ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಏನು ಅನುದಾನವನ್ನು ಶಿವಮೊಗ್ಗಕ್ಕೆ ತಂದ್ರಿ ನಾನು ಕೇಳ್ಬೋದಾ? ಈಗ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಏನ್ ತಂದ್ರೆ ಕೇಳ್ಬೋದಲ್ವಾ? ಚಂದ್ರಗುತ್ತಿಯ ದೇವಸ್ಥಾನದ ಜೀರ್ಣೋದ್ಧಾರ ಬಿಟ್ಟರು ಮತ್ತೇನೂ ಇಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಶೂನ್ಯ. ನಾನು ಕೇಳ್ತೀನಿ ಈಗ, ಶಿವಮೊಗ್ಗದ ತೆರಿಗೆ, ಶಿವಮೊಗ್ಗದ ಹಕ್ಕು, ಉತ್ತರ ಕೊಡಿ ಈಗ. ಅದಕ್ಕೆ ಹೇಳೋದು, ಶಿಕ್ಷಣ ಇಲ್ಲದ ಶಿಕ್ಷಣ ಸಚಿವರನ್ನ ನಾವು ಪಡೆದಿದ್ದೀವಿ. ಆರ್ಗ ಜ್ಞಾನೇಂದ್ರವರು ಫೋರ್ ಟ್ವೆಂಟಿ ಗ್ಯಾರಂಟಿಗಳು ಅಂತ ಹೇಳಿದ್ರು. ಏನ್ ತಪ್ಪೇನಿದೆ ಇದರಲ್ಲಿ? ಫೋರ್ ಟ್ವೆಂಟಿ ಅಂದ್ರೆ ಏನು? I P ಸಿಯಲ್ಲಿ ಏನಾದರೂ ವ್ಯಾಖ್ಯಾನ ಮಾಡೋದಾದ್ರೆ ಅದಕ್ಕೆ ಮೋಸ, ವಂಚನೆ, ಈ ಅರ್ಥ ಅದಕ್ಕೆ ಬರುತ್ತೆ. ನಿಜ ಅಲ್ವಾ? ಗೃಹಲಕ್ಷ್ಮಿ ಎಲ್ರಿಗೂ ಅಂತ ಹೇಳಿ ಯಾರಿಗೆ ಕೊಡ್ತಾ ಇದ್ರೆ ಈಗ ಮನೆಗೆ ಒಬ್ರಿಗೆ ಅಂತ ಕೊಡ್ತಾ ಇದ್ದೀರಲ್ವಾ? ಇದು ಮೋಸ ಅಲ್ವಾ? ಗೃಹಜ್ಯೋತಿ ಮನೆಗಳಿಗೆ ಫ್ರೀ ಕೊಟ್ಟು ಕಮರ್ಷಿಯಲಿಗೆ ಡಬಲ್ ತ್ರಿಬಲ್ ಮಾಡಿದ್ರಲ್ಲ, ಇದು ಮೋಸ ಅಲ್ವಾ? ಹೇಳ್ಬೇಕಾಯ್ತು ಮುಂಚೆನೆ. ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಫ್ರೀ ಅಂತ ಕೊಟ್ಟು ಗಂಡಸರಿಗೆ ಒನ್ ಇಷ್ಟು ತ್ರೀ ಮಾಡಿದ್ರಲ್ವಾ, ಇದು ಮೋಸ ಅಲ್ವಾ? ಅನ್ನಭಾಗ್ಯ ಕೇಂದ್ರ ಸರ್ಕಾರದ ಕೊಟ್ ಕೊಡ್ತಾ ಇರುವಂತ ಅನ್ನಭಾಗ್ಯದಲ್ಲಿ ನಮ್ದು ಪಾಲು ಅಂತ ನಾವು ತಾವು ಹೇಳಿದ್ದು ಮೋಸ ಅಲ್ವಾ? ಯುವ ನಿಧಿ ಎಷ್ಟು ಜನ ಕೊಟ್ಟಿದ್ರಿ ಹೇಳಿ? ಇದ್ರ ಜೊತೆಯಲ್ಲಿ ನಮ್ಮ ಜಿ ನಮ್ಮ ತೆರಿಗೆ ಹಣವನ್ನ ಗ್ಯಾರಂಟಿ ಅನುಷ್ಠಾನ ಸಮಿತಿ ಕೊಡ್ತಾ ಇದ್ದೀರಾ, ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ ತಮಗೆ? ಜಿಲ್ಲಾ ಅಧ್ಯಕ್ಷರಿಗೆ ನಲ್ವತ್ತು ಸಾವಿರ ಸಂಬಳ, ಅದರಲ್ಲಿ ಇರುವಂಥ ಸದಸ್ಯರಿಗೆ ಸ್ವಲ್ಪ ಸಂಬಳ, ತಾಲೂಕು ಅಧ್ಯಕ್ಷರಿಗೆ ಇಪ್ಪತ್ತೈದು ಸಾವಿರ ಸಂಬಳ. ನಮ್ಮ ತೆರಿಗೆ ಹಣ ಎಲ್ಲಿ ಹೋಗ್ತಾ ಇದೆ ಈಗ? ತಮ್ಮ ಕಾರ್ಯಕರ್ತರನ್ನ ಸಾಕ್ಲಿಕ್ಕೋಸ್ಕರ ತ ನಮ್ಮ ತೆರಿಗೆ ಹಣವನ್ನ ಉಪಯೋಗಿಸ್ಕೊಳ್ತಾ ಇದ್ದೀರಲ್ವಾ? ಏನು ಅನ್ಸೋದಿಲ್ವಾ ತಮಗೆ? ಇದಕ್ಕೆ ಉತ್ತರ ಕೊಡಿ ಫಸ್ಟು. ಇದಕ್ಕೆ ಹೇಳಿದ್ದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಫೋರ್ ಟ್ವೆಂಟಿ ಗ್ಯಾರಂಟಿಗಳು ಅಂತ. ಇದಕ್ಕೆ ನಿಮಗೆ ಉರಿ ಬೀಳುತ್ತೆ.